ಕಾಂಗ್ರೆಸ್ನವರು ಯಾವತ್ತು ದುಡ್ಡು ಮುಟ್ಟಲ್ಲ,
ಪರ್ಸೆಂಟೇಜ್ ಹೋಗೋದೇ
ಟಚ್ಚು ಮಾಡಲ್ಲ. ಕೆಂಪಣ್ಣ ಆರೋಪ ಮಾಡಿ ದಾಖಲೆ ಇಡದೇ ಇದ್ದಾಗ, ಬಟ್ ಆ ಹೇಳಿದ್ದೆ ವೇದವಾಕ್ಯ ಅನ್ಕೊಂಡು ಓಡಾಡಿದ್ದ D K Shivakumar, Satish Jarkiholi or whoever it is, ಮಜಾ ತಗೊಂಡ್ರಲ್ಲ, ಚೆನ್ನಾಗಿತ್ತ. ಈಗ ಅದೇ ಕೆಂಪಣ್ಣ ಸ್ಥಾನದಲ್ಲಿ ಮಂಜುನಾಥನ್ ಯಾಕೆ ನೋಡಲ್ಲ ನೀವು? ನೀವು ಹೇಳಿದ ತಕ್ಷಣ ಸತ್ಯ ಹರಿಶ್ಚಂದ್ರ ಮೊಮ್ಮಕ್ಕಳು ನೀವು.
ದಾಖಲೆ.
ಬೇರೆಯವರು ಮಾಡಿದ ತಕ್ಷಣ ಅದು ಮಾಡಕ್ ಮಾಡಾಗೋಯ್ತು, ಕ್ಲೋಸ್ ಆಗೋಯ್ತು, ಬಿಟ್ಬಿಡಿ ಅದು. ತಿಂತಾ ಇರೋದು ಹೇಸಿಗೆ, ಮಾತಾಡ್ತಿರೋದು ಪವಿತ್ರತೆ ಟಾಕ್. ಯಾಕೆ ಕೊಡಿ ಇದನ್ನ ನಾಗಮೋಹನ್ ದಾಸ್ ಕಮಿಟಿ ನೋಡ್ತೀನಿ. ಮಂತ್ರಿ ಮಾಡಿದ್ರು ಅಂತ ನನಗೆ ಅವತ್ತಿನ ಪಟ್ಟಿನಲ್ಲಿ ನನಗೆ ಇನ್ನೂ ಅರ್ಥ ಆಗಿಲ್ಲ.
ಇದುವರೆಗೂ ಪಾಪ ಜಾರಕಿಹೊಳಿ ಸಾಹೇಬರು ಪಾವಿತ್ರ್ಯತೆ ಕಂಡ್ಕೊಂಡ್ ಬಂದಿದ್ರು. ಈಗ ಮೂರ್ನಾಲ್ಕು ತಿಂಗಳಿಂದ ಅವ್ರ ಸಂಬಂಧಿಕರು ಒಬ್ರು ಇದಕ್ಕೆ ಹಸ್ತಕ್ಷೇಪ ಮಾಡಿಬಿಟ್ಟು ಎಲ್ಲಾ ವ್ಯವಸ್ಥೆಗಳನ್ನು ಅವ್ಯವಸ್ಥೆ ಮಾಡ್ತಾರೆ. ಜಲಸಂಪನ್ಮೂಲ ಇಲಾಖೆಯಲ್ಲಿ ರವಿ ಬೋಸರಾಜ್ ಅವರೇ ಅವರೇ ನೇರವಾಗಿ ಮಾಡ್ತಿದ್ದಾರೆ. ಅವ್ರಿಗೆ ಯಾಕಿರ್ಬೇಕು? ಆಫೀಸ್ಗಳು ಯಾವಾಗ ಹೋದ್ರು ಅವರೇ ಇರ್ತಾರೆ. ಎಲ್ ಒ ಸಿ ರಿಲೀಸ್ ಅವರೇ ಮಾಡ್ತಾರೆ, ಗ್ರಾಂಟ್ ರಿಲೀಸ್ ಅವರೇ ಮಾಡ್ತಾರೆ. ಸೆಕ್ರೆಟರಿ ಕೇಳಿದ್ರೆ ಇಲ್ಲ ಅಂತಾರೆ, ಚೀಫ್ ಇಂಜಿನಿಯರ್ಸ್ ಕೇಳಿದ್ರೆ ನಂದು ಏನಿದೆಯಪ್ಪ ಮಂಜುನಾಥ್ ಅಂತಾರೆ.
ಯಾರು ಹಸ್ತಕ್ಷೇಪ ಪ್ರಶ್ನೆ ಬರೋದಿಲ್ಲ. ಪ್ರೂವ್ ಮಾಡಿ ಬಂದು ಪ್ರೂವ್ ಮಾಡಬೇಕಾದ್ರೆ ಬರಬೇಕಲ್ಲ, ಬಂದು ಮಾತಾಡ್ತೀನಿ ನಾನು ಅವ್ರು ಕೂಡ. ಅವ್ರು ಏನೇ ಯಾವ ವಿಷಯದ ಬಗ್ಗೆ ಹೇಳ್ತಾರೋ, ಎಲ್ಲಿ ತಪ್ಪು ತಿಳ್ಕೊಂಡ್ರು, ಎಲ್ಲಿ ತಿಳ್ಕೊಂಡು ನಾನು ಅವ್ರ ನಿರ್ಧಾರ ನಾನು ಹೇಳ್ತೀನಿ.
ಯಾರು ಕಾಂಗ್ರೆಸ್ನವ್ರು ಯಾವತ್ತು ದುಡ್ಡು ಮುಟ್ಟಲ್ಲ,
ಹ್ಞೂ ಪರ್ಸೆಂಟೇಜ್ ವ್ಯವಹಾರಕ್ಕೆ ಹೋಗೋದೇ ಇಲ್ಲ ಕಾಂಗ್ರೆಸ್ನವರು.
ಟಚ್ಚು ಮಾಡಲ್ಲ ಅವರು. ಯಾರು ಕಾಂಗ್ರೆಸ್ ಕಾಂಗ್ರೆಸ್ ಅಂದರೆ ಏನ್ರಿ? ಗಾಂಧೀಜಿ ಹಾಕಿಕೊಟ್ಟ ದಾರಿಯಲ್ಲಿ ಸಾಗುವಂತಹ ನಿಯತ್ತಿನ ನಾಯಕರುಗಳು.
ಓಕೆ,
ಹಂಗೆಲ್ಲ ಮಾತಾಡಿ ನೀವು ಅವಮಾನ ಮಾಡಬಾರ್ದು ನೂರಾ ಚಿಲ್ಲರೆ ವರ್ಷದ ಪಕ್ಷಕ್ಕೆ.
ಅಲ್ಲ ಈಗ ನಾವು
ಅವರ ಸರಳ ಜೀವನ,
ಹ್ಞೂ ಹ್ಞೂ
ಸರಳವಾಗಿರೋವರ ಕುಟುಂಬಗಳು, ಅವರ ಆಸ್ತಿಗಳು, ಅವರ ನಡವಳಿಕೆಗಳು ಇವೆಲ್ಲ ನೋಡಿದ್ಮೇಲೆ ನಿಮ್ಗೆ ಅರ್ಥ ಆಗಬಾರ್ದಾ? ಕಾಂಗ್ರೆಸ್ನವ್ರು ಮುಟ್ತಾರ? ಛೆ, ಬೇರೆಯವರು ಅವರ ಅಗದೇ ಅದಕ್ಕೆ ತಿನ್ನಕ್ಕೆ.
ಅವರ ಹೆಸರಲ್ಲಿ
ಕಾಂಗ್ರೆಸ್ನವ್ರು ಮುಟ್ತಾರಾ? ಅಥವಾ ಹಂಗೆಲ್ಲ ಹೇಳ್ಬಾರ್ದಪ್ಪ.
ಬೇರೆಯವ್ರ ಮೇಲೆ ಮಾತ್ರ ಆರೋಪ ಮಾಡಬಾರ್ದು.
ಹ್ಮ್
ಅಲ್ಲ, ಗುತ್ತಿಗೆದಾರರೇ ಆರೋಪ ಮಾಡ್ತಿದ್ದಾರಲ್ಲ ಸರ್, ಅವರ ಕುಟುಂಬಸ್ಥರ ಹಸ್ತಕ್ಷೇಪ ಕಚೇರಿಯಲ್ಲೇ ಮಾಡ್ತೇನೆ ಅಂತ.
ಮಾಡ್ಲಿ. ಕೆಂಪಣ್ಣ ಆರೋಪ ಮಾಡಿ ದಾಖಲೆ ಇಡದೇ ಇದ್ದಾಗ, ಬಟ್ ಆ ಹೇಳಿದ್ದೆ ವೇದವಾಕ್ಯ ಅನ್ಕೊಂಡು ಓಡಾಡಿದ್ದ D K Shivakumar, Satish Jarkiholi or whoever it is, ಮಜಾ ತಗೊಂಡ್ರಲ್ಲ, ಚೆನ್ನಾಗಿತ್ತ. ಈಗ ಅದೇ ಕೆಂಪಣ್ಣ ಸ್ಥಾನದಲ್ಲಿ ಮಂಜುನಾಥನ್ ಯಾಕೆ ನೋಡಲ್ಲ ನೀವು? ಕೆಂಪಣ್ಣ ಮಾತ್ರ ಹೇಳಿದ ತಕ್ಷಣ ಸರಿ ಸರಿ ಸರಿ, ಏನು ಓಡಾಡಿದ್ದು ಓಡಾಡಿದ್ದೆ, ಪ್ರೂವ್ಡ್ ಅನ್ನೋ ಥರ ಇದೇ ಡಿ ಕೆ ಶಿವಕುಮಾರ್ ದಾಖಲೆ ಕೊಟ್ಟಿದ್ರೇನ್ರಿ?
ಬರೀ ಹೇಳಿಕೆನೇ ದಾಖಲೆ ಆಗೋದು.
ಬರೀ ಹೇಳಿಕೆನೆ ದಾಖಲೆ ಮಾಡ್ಕೊಂಡು ಓಡಾಡಿದ್ರಲ್ಲ ನೀವು. ಇವತ್ತಿಗೂ ಕಾಂಗ್ರೆಸ್ ದಾಖಲೆ ಕೊಡಕ್ಕಾಗಿದ್ಯಾ? ನಾಗಮೋಹನ್ ದಾಸ್ ಕಮಿಟಿ ಮಾಡ್ಕೊಂಡು ಕೂತಿದ್ದೀರಲ್ಲ. What is the report has given? What is the report has given?
ಹೌದು,
ನಾಚಿಕೆ ಬೇಡ ನಿಮಗೆ? ವೇರಾಸ್ ಈಗ ನಾಗಮೋಹನ್ ದಾಸ್ ಕಮಿಟಿಗೆ ಇದನ್ನು ಕೊಟ್ರಪ್ಪ, ಸತೀಶ್ ಜಾರಕಿಹೊಳಿ, ಬೋಸರಾಜು ಎಲ್ಲಾನು. ಯಾಕೆ ಬೇಡವಾ?
ಅಷ್ಟು ಟ್ರ ಅಷ್ಟು ಟ್ರಾನ್ಸ್ಪರೆಂಟ್ ಆಗಿದ್ದಿತ್ತು
ನೀವು ಹೇಳಿದ ತಕ್ಷಣ ಹೌದೌದು ಅದು ಭ್ರಷ್ಟಾಚಾರ ನಲ್ವತ್ತು ಪರ್ಸೆಂಟ್. ಬೇರೆಯವರು ಇಲ್ಲ ಇಲ್ಲ ಅದೆಲ್ಲ ಸುಳ್ಳದು. ನೀವು ಹೇಳಿದ ತಕ್ಷಣ ಸತ್ಯ ಹರಿಶ್ಚಂದ್ರ ಮೊಮ್ಮಕ್ಕಳು ನೀವು.
ದಾಖಲೆ ಕೊಡಿ.
ಬೇರೆಯವರು ಮಾಡಿದ ತಕ್ಷಣ ಅದು ಮಾಡಾಕ್ ಮಾಡಾಗೋಯ್ತು, ಕ್ಲೋಸ್ ಆಗೋಯ್ತು, ಬಿಟ್ಬಿಡಿ ಅದು.
ಹೌದು, ಮುಗ್ದೋಯ್ತು.
ಕೊಡ್ರಿ ನಾಗಮೋಹನ್ ದಾಸ್ ಕಮಿಟಿಗೆ ಇದನ್ನು. ಲೋಕಾಯುಕ್ತಾಗ ಯಾಕೆ ಕೊಡ್ಬೇಕಪ್ಪ?
ಬಿ ರಿಪೋರ್ಟ್ ಹಾಕಿಸ್ಕೊಳಕ ಇದು ಸಿ ಐ ಡಿ ಕೊಡಕ್ಕೆ?
ಇವರೇ ಸಲಹೆ ಕೊಡ್ತಾರ ಅಲ್ಲಿ ಕೊಡಿ ಅಂತ.
ಹಾ, ಅದ್ರ ಬದಲು ನೀವೇ ಕೊಟ್ಬಿಟ್ಟು ಸುಮ್ಮನೆ ಒಂದು ಲೆಟರ್ ಬರ್ಸ್ಕೊಂಬಂದ್ಬಿಟ್ರೆ ಆಯ್ತಪ್ಪ, ಸುಲಭ.
ಏನೂ ಇಲ್ಲ ಅಂತ.
ಈ ಕಾಂಗ್ರೆಸ್ ಸರ್ಕಾರಕ್ಕೆ ಅದೊಂದೇ ಗೊತ್ತಿರೋದು. ತಿಂತಾ ಇರೋದು ಹೇಸಿಗೆನ, ಮಾತಾಡ್ತಿರೋದು ಪವಿತ್ರದ ಟಾಕನ್ನು. ಯಾಕೆ ಕೊಡಿ ಇದನ್ನು ನಾಗಮೋಹನ್ ದಾಸ್ ಕಮಿಟಿಗೆ ನೋಡ್ತೀನಿ.
ಹೌದು ಹೌದು, ಸೇಮ್ ಗುತ್ತಿಗೆದಾರರು.
ಸೇಮ್ ಆರೋಪ, ಸೇಮ್ ಗುತ್ತಿಗೆದಾರರು. Basavaraj, I don't know what is this minister. You have become a minister by chance and bonus. ನಿಮ್ಮನ್ನು ಯಾಕೆ ಮಂತ್ರಿ ಮಾಡಿದ್ರು ಅಂತ ನನಗೆ ಅವತ್ತಿನ ಪಟ್ಟಿನಲ್ಲಿ ನನಗೆ ಇನ್ನೂ ಅರ್ಥ ಆಗಿಲ್ಲ. For what for, politically why, regionally why, ಯಾಕೆ ಮಾಡಿದ್ರು ಇವ್ರನ್ನ ಆಯ್ಕೆ ಮಾಡ್ಕೊಂಡ್ರಲ್ಲಿ ಅಂತ ನನಗೆ ಗೊತ್ತಿಲ್ಲ. ಅದೇನಾರು ಅವ್ರ ಪಕ್ಷಕ್ಕೆ ಬಿಟ್ಟಿದ್ದಿತ್ತದು.
ಹ್ಞೂ ಹ್ಞೂ
ನನ್ನ ಪ್ರಕಾರ ಅದು ಬೋನಸ್ ಬಂದಿರೋದು, ಅವ್ರದ್ದು ಯಾವುದೋ ಸೇವೆಗೆ ಗುರುತಿಸಿ ಕೊಟ್ಟಿರ್ಬೇಕು ಆ ಜಾಗನ ಒಂಚೂರು ಪಾಪ.
ಓಕೆ,
ಈಗ ಮಗಂದ್ರ ಮೇಲೆ ಬಂದಿದೆ, ಏ ಏನು ಇಲ್ಲಪ್ಪ, ಏನು ಇಲ್ಲ ಅಷ್ಟೇ, ಮುಗ್ದಾಯ್ತು.
ಏನಿಲ್ಲ ಅಂದ್ರೇ ಸಾಕು.
ಸತೀಶ್ ಜಾರಕಿಹೊಳಿ ನಮ್ಮ ಫ್ಯಾಮಿಲಿ ಯಾರು ಬಂದಿಲ್ಲ, ಯಾರು ಬಂದಿಲ್ಲ, ಬಂದಿಲ್ಲ, ಮುಗ್ದೋಯ್ತು. ಅವತ್ತು ಅವ್ರು ಹೇಳಿದಾಗ ಇಲ್ಲ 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 ಇಲ್ಲ.
ಏನು ಪ್ರಚಾರ ಮಾಡಿದ್ದು ಮಾಡಿದ್ದೆ.
ಅದಕ್ಕೆ ಹೇಳೋದು, ಹಾಂ, ನಿಮ್ಮ ಮನೆಯಲ್ಲೂ ಆನೆ ಸತ್ತು ಬೀಳುತ್ತೆ ಬಿದ್ದಿದೆ ಅಂತ ಗೊತ್ತಿದ್ದಾಗ ಇನ್ನೊಬ್ಬರ ಮೇಲೆ ಆಡಿದ್ರಲ್ಲ, ಈಗ ಅನುಭವಿಸಿ.
ಹಾಂ ಸರ್,
ನಮಗೇನು ಹೋಗ್ಬೇಕು, ನನಗೇನು ಅನ್ಸಲ್ಲ, ಏನೋ ಆಗ್ಬಿಡುತ್ತೆ ಅಂತ ಅನ್ನೋ ಭ್ರಮೆ ನನಗೇನಿಲ್ಲ.
ಕಾಲಚಕ್ರ ತಿರುಗಿ ಬರುತ್ತೆ. ಹ್ಞೂ
ಎಲ್ಲರೂ ಜೀವನ ನಡೆಸುತ್ತಿರುವುದು ತಿನ್ನಲು
ರಾಜಕಾರಣಿಗಳು.
ಅಷ್ಟೇ. ಹಾಗಾಗಿ ಈಗ ಒಂದು ಮೂರು ನಾಲ್ಕು ವರ್ಷಕ್ಕೆ ಇವ್ರಿಗೆ ಅಧಿಕಾರ ಹೋಯಿತು ಅಂತ ಇಟ್ಕೊಳ್ಳೋಣಪ್ಪ.
ಓಕೆ, ಕಾಂಗ್ರೆಸ್
ಯಾರಿಗೆ? ಕಾಂಗ್ರೆಸ್ಗೆ. ಗೊತ್ತಿಲ್ಲ, ಜನ ಏನೋ ಒಂದು ತೀರ್ಮಾನ ಮಾಡಬೇಕು, ಇವ್ರಿಗೆ ಅಧಿಕಾರ ತಂತ್ರ ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ.
ಅಸ್ಯೂಮ್ ಮಾಡೋಣ.
ಆಗ ನೋಡ್ರಿ, ಆಗ ಭ್ರಷ್ಟ ಭಾರತೀಯ ಜನತಾ ಪಕ್ಷ ಅಥವಾ J D S whatever, ಇಂಥ ಸರ್ಕಾರ ನೋಡಿದೀವೇನ್ರಿ ನಾವು?
ಹ್ಞೂ
ನಮ್ಮ ಜೀವನದಲ್ಲಿ ನೋಡಲಿಲ್ಲ ಇಂಥ ಸರ್ಕಾರನ, ಭ್ರಷ್ಟ ಸರ್ಕಾರನ.
ಹೌದು,
ಹಬಾ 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 ಹಬಾ, ಪ್ರಾಣ ತಿಂತಿದ್ದಾರೆ ಜನಕ್ಕೆ ಅನ್ನೋ ಸ್ಟೇಟ್ಮೆಂಟ್ ಕೊಟ್ಕೊಂಡು ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್, ಸತೀಶ್ ಜಾರಕಿಹೊಳಿ, ಇದು ಪರಮೇಶ್ವರು ಮತ್ತು ಪುಕ್ಕಲ್ ಮಂತ್ರಿ ಇವರೆಲ್ಲ ಓಡಾಡ್ತಿರ್ತಾರೆ.
ಎಲ್ಲರೂ.